ಶ್ರೀರಾಮಕೃಷ್ಣರು ಕಡೆದ ದಿವ್ಯಮಂಗಳಮೂರ್ತಿ ಸ್ವಾಮಿ ವಿವೇಕಾನಂದರು ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಶ್ರೀರಾಮಕೃಷ್ಣರು ಕಡೆದಂಥ ದಿವ್ಯಮಂಗಳಮೂರ್ತಿ ಸ್ವಾಮಿ ವಿವೇಕಾನಂದರು ಅಂತ ಚಳ್ಳಕೆರೆಯ ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ನಗರದ ತ್ಯಾಗರಾಜನಗರದ ಸದ್ಭಕ್ತರಾದಂಥ ಶ್ರೀಮತಿ ಬಿಎಂ ಗೀತಾ ಸುಂದರೇಶ್ ದೀಕ್ಷಿತ್ ರವರ ನಿವಾಸದಲ್ಲಿ ಆಯೋಜಿಸಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಸ್ವಾಮಿ ವಿವೇಕಾನಂದರ ಬಗ್ಗೆ ವಿಶೇಷ ಉಪನ್ಯಾಸವನ್ನ ನೀಡಿದರು. ಶ್ರೀರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ಸಂಬಂಧ ಅನನ್ಯವಾದುದು. ಶ್ರೀರಾಮಕೃಷ್ಣರು ಸ್ವಾಮೀಜಿಯವರ ಮೇಲೆ ಹರಿಸ್ತಾ ಇದ್ದಂತಹ ಬಹುತೇಕ ಪ್ರೀತಿ ಅವಿಸ್ಮಯಕರಣೀಯವಾದುದು ಅಂತ ಅವರ ಆಧ್ಯಾತ್ಮಿಕ ಗರಡಿಯಲ್ಲಿ ಪಳಗಿ ಅವರ ಕೃಪೆಯಿಂದ ದೇವಾದ ವೇದಾಂತದ ಸಂದೇಶಗಳನ್ನು ಜಗತ್ತಿನಾದ್ಯಂತ ಪರಿಸರ ಪಸರಿಸಿದ ಅದ್ಭುತ ಸಂತ ಸ್ವಾಮಿ ವಿವೇಕಾನಂದರು ಅಂತ ಅವರು ತಿಳಿಸಿದರು. ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ಶ್ರೀರಾಮಕೃಷ್ಣರ ನಾಮಸ್ಮರಣೆ ಮತ್ತು ಶ್ರೀಮತಿ ಮಂಗಳಗೌರಿ ನಾಗರಾಜ್ ಅವರಿಂದ ರಾಮನ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ್ ನಡೆಸಿಕೊಟ್ರು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀಮತಿ ಬಿಎಂ ಗೀತಾ ಸುಂದರೇಶ್ ದೀಕ್ಷಿತ್, ಭುವನ್ ಎಂ ಲಕ್ಷ್ಮೀದೇವಮ್ಮ, ತಿಪ್ಪೇಸ್ವಾಮಿ, ಪಂಕಜ ಚನ್ನಪ್ಪ, ಸೌಮ್ಯ ಪ್ರಸಾದ್, ಸುವರ್ಣಮ್ಮ, ಸರಸ್ವತಿ ನಾಗರಾಜ್ ಅವರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಶಿಲ್ಪಿ ಯಾರು? ವಿವೇಕಾನಂದ. ಅದ್ರ ಬಗ್ಗೆ ಒಂದೆರಡು ಮಾತು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾಮಕೃಷ್ಣರು ಪಂಚವಟಿ ಅಡಿಯಲ್ಲಿ ಕಳೆದ ಸಾಧನೆಯ ನಂತರ ಅಲ್ಲಿ ತಪಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಅದರ ನಂತರ ಮತ್ತೆ ಅವರ ಕುಟೀರಕ್ಕೆ ಬರ್ತಾರೆ. ರಾಮಕೃಷ್ಣರು ಪಂಚ ಪಂಚವಟಿ ಅಡಿಯಲ್ಲಿ ಕಳೆದ ಸಾಧನೆಯ ನಂತರ ತಮ್ಮ ಕೋಣೆಗೆ ಬಂದು ಕುಳಿತು ಕುಳಿತುಕೊಳ್ಳುತ್ತಾರೆ. ನರೇಂದ್ರ ತಂಬೂರಿ ಶ್ರುತಿಗೂಡಿಕೊಂಡು ಹಾಡಿದರೆ ರಾಮಕೃಷ್ಣರು ತನ್ಮಯರಾಗುತ್ತಿದ್ದರು. ಆ ರೀತಿ ಹಾಡ್ತಾ ಇರ್ತಾರೆ ವಿವೇಕಾನಂದರು ಕುಟೀರದಲ್ಲಿ. ಕುಂಡಲಿನಿ ಶಕ್ತಿಯಿಂದ ತನ್ಮತ್ತರಾದ ಎದ್ದು ನರ್ತಿಸುತ್ತಿರ್ತಾರೆ. ಯಾರು? ರಾಮಕೃಷ್ಣರು ನರ್ತನ ಮಾಡ್ತಾ ಇರ್ತಾರೆ. ರಾಮಕೃಷ್ಣರು ಸಮಾಧಿ ಸ್ಥಿತಿಗೆ ಹೋಗ್ಬಿಡುತ್ತಾರೆ. ನರ್ತನ ಮಾಡ್ತಾ ಮಾಡ್ತಾ ಸಮಾಧಿ ಸ್ಥಿತಿಗೆ ಹೋಗ್ತಾರೆ. ನಂತರ ಸಮಾಧಿಯಿಂದ ಮರಳಿ ಬಂದ ಮೇಲೆ ವಿವೇಕಾನಂದರ ಕಂಠಸಿರಿ ಹೊಗಳುತ್ತಾ ಹೊಗಳುತ್ತಾರೆ ರಾಮಕೃಷ್ಣ. ಅವರ ಕಂಠಸಿರಿಯನ್ನು ಹೊಗಳ್ತಾರೆ. ಅವ್ರು ಹಾಡೋದು ನೋಡ್ಬಿಟ್ಟು ಕಂಠಸಿರಿಯನ್ನು ಆಗ್ತಾನೆ ಬಂದಿರ್ತಾರೆ ವಿವೇಕಾನಂದರು ಅವರ ಸನ್ನಿಧಿಗೆ. ಹಾಡೋದನ್ನು ನೋಡ್ಬಿಟ್ಟು ಅವರ ಕಂಠಸಿರಿಯನ್ನು ಹೊಗಳ್ತಾರೆ, ಎಷ್ಟು ಚೆನ್ನಾಗಿ ಹಾಡ್ತಾ ಇದೆಯಾ ಅಂತ. ಬೆಂಕಿಯನ್ನು ಹೊತ್ತಿಸಿದ ನಾದ ಬ್ರಹ್ಮನಂತೆ, ಆ ಅವರು ಅವರ ಕಂಠನ ಹೊಗಳ್ತಾ ಇರೋದು, ಬೆಂಕಿಯನ್ನು ಹೊತ್ತಿಸಿದ ನಾದ ಬ್ರಹ್ಮನಂತೆ ಈ ನಾದ ಬ್ರಹ್ಮ ಜಗತ್ತಿನಲ್ಲಿ ಯಾವಾಗಲೂ ಎಲ್ಲ ಕಡೆ ಕಂಗೊಳಿಸುತ್ತೆ ಎಂದರು. ಅದನ್ನು ನೋಡ್ಬಿಟ್ಟು ಆ ರೀತಿ ಹೇಳ್ತಾರೆ. ಅವ್ರು ಹಾಡೋದನ್ನು ನೋಡ್ಬಿಟ್ಟು ಇದು ಜಗತ್ತಿನಲ್ಲಿ ಎಲ್ಲ ಕಡೆ ಪ್ರಸರಿಸುವಂಥ ಸನ್ನಿವೇಶ ಇವರಿಂದ ಪ್ರಸರಿಸುವಂಥ ಒಂದು ಅವಕಾಶ ಅಂತ ಹೇಳ್ತಾರೆ ರಾಮಕೃಷ್ಣರು. ಆ ಧ್ವನಿ ತುಂಬ ಹಿಂಪಾದದ್ದು. ನರೇಂದ್ರ ನಾದಬ್ರಹ್ಮನ ಹಾಗೆ ಅವನ ಧ್ವನಿ ವಿಶ್ವವಿಖ್ಯಾತಗೊಳ್ಳುತ್ತದೆ. ಅವರು ಅಷ್ಟು ವಿಶ್ವವಿಖ್ಯಾತಗೊಳ್ತಾರೆ ವಿವೇಕಾನಂದರು ಅನ್ನೋದಕ್ಕೆ ಈ ಈ ಇದನ್ನ ಅವ್ರನ್ನ ನೋಡಿ ಹೇಳ್ತಾರೆ ರಾಮಕೃಷ್ಣರು. ಇವನದು ಇವನು ಸಾಮಾನ್ಯ ಇವನದು ಸಾಮಾನ್ಯ ಕಥೆಯಲ್ಲ. ಹದಿನೆಂಟು ಹತ್ತೊಂಬತ್ತು ವರ್ಷದ ದೃಢಕಾಯನಾದ ಯುವಕ ರಾಮಕೃಷ್ಣರಲ್ಲಿ ಬಂದಾಗ ವಿವೇಕಾನಂದರ ಮನಸ್ಸು ಗೊಂದಲ. ವಿವೇಕಾನಂದರ ಮನಸ್ಸು ಯಾವ ರೀತಿ ಇತ್ತು ಅಂದರೆ ಗೊಂದಲ, ಘರ್ಷಣೆ, ಹೋರಾಟ. ಅವನ ಮನಸ್ಸಿನಲ್ಲಿ ಅದು ಮಹಾನ್ ಹೋರಾಟವಾಗಿತ್ತು. ಗೊಂದಲ ಇತ್ತು. ದೇವರಿದಾನೋ ಇಲ್ಲೋ, ದೇವ್ರು ನಾವು ನೋಡ್ಬೋದಾ ನೋಡಬಾರ್ದು, ನೋಡ್ಲಿಕ್ಕೆ ಆಗ ಸಾಧ್ಯವಿದೆಯಾ? ಅದು ದೇವ್ರನ್ನ ಅಷ್ಟು ಒಂದು ರೀತಿಯ ನಾಸ್ತಿಕರಾಗಿದ್ರು ಅವರು. ಆವಾಗ ಘರ್ಷಣೆ, ಈ ಸಮಾಜದಲ್ಲಿ ನಡೆದಂತಹ ಘರ್ಷಣೆಗೆ ಹೋರಾಟ ಮಾಡಿ ಯಾವ ರೀತಿ ನಾನು ತ ಇದನ್ನು ಮಾಡಬೇಕು, ದಾರಿಗೆ ತರಬೇಕು ಅನ್ನೋ ಒಂದು ಅವರಲ್ಲಿ ಮಹಾನ್ ಹೋರಾಟ ಅವರಲ್ಲಿ ಅವರ ಮನಸ್ಸಿನಲ್ಲಿ ಕಲ್ಲಾಡ್ತಾ ಇತ್ತು. ವಿವೇಕಾನಂದರು ತತ್ವಶಾಸ್ತ್ರ ಪ್ರಕಾರಕ ಪ್ರಕಾರ ಪ್ರಕಾರ ದೇವರು ಇಲ್ಲ ಅನ್ನುವವನನ್ನು ನಾಸ್ತಿಕ ಎಂದು ಕರೆಯುತ್ತಾರೆ. ಅವನ ಮನಸ್ಸಿನಲ್ಲಿ ತೊಳಲಾಟ, ಆ ಮನಸ್ಸಿನಲ್ಲಿ ಅವರು ತೊಳಲಾಟ, ದೇವರಿದಾನ ನೋಡಬೇಕು ನಾನು ಅಂತ ಅವ್ರಿಗೆ ಒಂದು ರೀತಿ ತೊಳಲಾಟ. ಆದರೆ ಹುಟ್ಟಿನ ಹುಟ್ಟಿನಿಂದ ಬಂದಂತಹ ದೈವ ಅವರಿಗೆ ಮೊದಲಿಂದನೂ ಚಿಕ್ಕವರಿದ್ದಾಗಲಿಂದನೂ ದೈವ ಶ್ರದ್ಧೆ, ಭಗವಂತ ಇದ್ದಾನೆಯೇ, ನಾನು ನೋಡಬಹುದೇ ಎಂಬುದು ಅವರಿಗೆ ತವಕ ಆಗ್ತಾ ಇತ್ತು. ಚಿಕ್ಕವನಿದ್ದಾಗಲಿಂದ ಭಗವಂತ ಇದ್ದಾನ, ನಾನು ಅವ್ನು ನೋಡ್ಬೋದಾ, ನೋಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಅವ್ರದ್ದು ಅವರಲ್ಲಿ ಒಂದು ಮನಸ್ಸಿನಲ್ಲಿ ತಳಮಳ ಇತ್ತು. ಯಾವ ಗುರುವಿನ ಕೆ ಗುರುವಿನ ಹತ್ರ ಹೋದ್ರೆ ನಾನು ನಾ ದೇವರು ದೇವರನ್ನ ನನಗೆ ತೋರಿಸ್ತಾರೆ ಅನ್ನೋ ಒಂದು ಭಾವನೆ ಅವರಲ್ಲಿ ಇತ್ತು. ಈ ಹೋರಾಟದಲ್ಲಿ ರಾಮಕೃಷ್ಣರು ಕೊಟ್ಟ ಉತ್ತರ ಹೌದು. ರಾಮಕೃಷ್ಣನ ಹತ್ರ ಬಂದಿರ್ತಾರಲ್ಲ, ಅದಕ್ಕೆ ಅವ್ರು ಕೇಳ್ತಾರೆ,
ಮಾಡ್ತಾ ಇದ್ರು. ಅಲ್ಲಿಯ ಒಬ್ಬ ಕೂಲಿಯಾಳು ಯಾವ ಕಾರಣಕ್ಕೂ ರೇಗಿ ತನ್ನ ಹೆಂಡತಿಯನ್ನು ಒಂದೇ ಸಮನೆ ಒಡೆಯತೊಡಗಿದ. ಅಲ್ಲಿ ಅದೇ ಅಲ್ಲಿ ವಾಸ ಮಾಡಿದಂಥ ಆ ಗುಡಿಸಲಲ್ಲಿ ಒಂದು ಗುಡಿಸಲಲ್ಲಿದ್ದಂಥ ಒಬ್ಬ ಕೂಲಿಯಾಳು ಯಾವುದೋ ಕಾರಣಕ್ಕೂ ರೇಗಿ ತನ್ನ ಹೆಂಡತಿಯನ್ನು ಒಂದೇ ಸಮನೆ ಒಡೆಯತೊಡಗ ಒಂದೇ ಸಮನೆ ಒಡೆಯಕ್ಕೆ ಸ್ಟಾರ್ಟ್ ಮಾಡ್ದ.
ಹೇಳ್ತಾರೆ
ಆಕೆ ನೋವಿನಿಂದ ಗೋಡ್ಲಿ ಅಂದ್ರೆ ಗೋಳೋ ಅಂತ ಹಲ್ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಗೋಳಾಡ್ತಾರೆ.
ಆದರೂ ಅವಳನ್ನ ಬಿಡಿಸಲು ಅಲ್ಲಿದ್ದ ಯಾರೂ ಮುಂದಾಗ್ಲಿಲ್ಲ. ಮೊದಲೇ ಅವರು ಅಸಂಸ್ಕೃತ ಜನ, ಜೊತೆಗೆ ಈ ಕೋಪವೇರಿ ಈತ ಕೋಪವೇರಿ ಮೃಗದಂತಾಗಿದ್ದಾನೆ. ಈ ಕೋಪ ಬಂದಾಗ ಕೆಲವರು ಹೆಂಗಿರ್ತಾರೆ, ಒಬ್ಬೊಬ್ಬ ಕೈ ಸಿಕ್ಕಿದ ತಗೊಂಡು ಹಾಕ್ತಾರೆ, ಇನ್ನೊಬ್ಬ ಯಾರನ್ನ ಬಿಡ್ಸೋಕೆ ನಿನ್ಗೆ ಯಾಕಪ್ಪ ಅಂತ ಭಯಂತರ ಸ್ಥಿತಿಲಿ ಇರ್ತಾರೆ. ಹಾಗಾಗಿ ಆ ಒದೆಯುವಂತಹ ವ್ಯಕ್ತಿ ಕೋಪವೇರಿ ಮೃಗ, ಮೃಗ ಅಂದ್ರೆ ಪ್ರಾಣಿ ತರ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಂತವನನ್ನ ಎದುರು ಹಾಕಿಕೊಳ್ಳುವ ಧೈರ್ಯ ಯಾರಿಗಿದ್ದಿತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸ್ವಾಮಿ ಪುರುಷೋತ್ತಮಾನಂದಜಿ. ಆ ದುಷ್ಟ ಗಂಡ ಮೊದಲು ಅಂಗ್ ಅಂಗೈಯಿಂದಲೂ ಮುಷ್ಟಿಯಿಂದಲೂ ಅವಳಿಗೆ ಬಾರಿಸ್ತಾನೆ, ಹೆಂಡತಿಗೆ ಅಂಗೈಯಿಂದ ಬಾರಿಸ್ತಾನೆ, ಮುಷ್ಟಿಯಿಂದ ಸಹ ಅವಳಿಗೆ ಸರಿಯಾಗಿ ಬಾರಿಸ್ತಾನೆ. ಆದರೂ ತೃಪ್ತಿಯಾಗದೆ ಕೊನೆಗೆ ಕಾಲಿನಿಂದ ಜೋರಾಗಿ ಒದ್ಬಿಡ್ತಾನೆ ಅವನಿಗೆ, ಅವಳಿಗೆ, ಪಾಪ ಹೆಂಡತಿಗೆ. ಆ ಹೆಂಗಸು ಅದಾಗಲೇ ಸಾಕಷ್ಟು ಏಟು ತಿಂದು ಸೋತ್ ಸೋತಿರ್ತಾಳೆ, ಕೈಯಲ್ಲಿ ಮಗು ಬೇರೆ. ಈಗ ಗಂಡ ಒದ್ದಾಗ ಅವಳು ಮಗುವಿನ ಸಮೇತವಾಗಿ ಉರುಳಿ ಅಂಗ ನಿರಾಕಾರಮೇಕಂ ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನ.